ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ನಾನು ಆರಿ ಮಗ್ಗಮ್ ವರ್ಕ್ ಬ್ಲೌಸ್ಗಳು ಹಾಗೆ ರೆಡಿಮೇಡ್ ಬ್ಲೌಸು ಮತ್ತು ಕಂಪ್ಯೂಟ್ರೈಸ್ಡ್ ಮಷಿನ್ ವರ್ಕ್ ಇರುತ್ತೆ ಅಲ್ವಾ, ಆ ಬ್ಲೌಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ನಾವು ಒಂದು ಮನೆಯಲ್ಲಿ ಫಂಕ್ಷನ್ ಇದ್ದಾಗ ಅಥವಾ ಮದುವೆಯಲ್ಲಿ ಯಾವ ಥರದ ಬ್ಲೌಸ್ಗಳನ್ನು ಸೆಲೆಕ್ಟ್ ಮಾಡಬೇಕು ಅಂತಂದ್ಬಿಟ್ಟು ಕೆಲವೊಂದು ಟಿಪ್ಸ್ಗಳನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ವಿಡಿಯೋನ ಪೂರ್ತಿಯಾಗಿ ನೋಡಿ. ಇಲ್ಲಿ ಇಷ್ಟೊಂದು ಬ್ಲೌಸ್ಗಳಿವೆ ಅಲ್ವಾ, ಇವು ಯಾಕೆ ಇಷ್ಟೊಂದು ವರ್ಕ್ಗಳನ್ನು ಹಾಕ್ಸಿದ್ದೀವಿ ಅಂತಂದರೆ ಇಲ್ಲಿ ಮದುವೆಗಾಗಿ ಅತ್ತೆ ಸೊಸೆ ಇಬ್ಬರು ಕೂಡ ವರ್ಕ್ಗಳನ್ನು ಇಲ್ಲಿ ಹಾಕಿಸ್ಕೊಂಡಿದ್ದಾರೆ. ಅಂದರೆ ಇಲ್ಲಿ ಅತ್ತೆಯಾದವರು ಸೊಸೆಗಾಗಿ ಇಲ್ಲಿ ಎಲ್ಲ ಡಿಸೈನ್ಸ್ಗಳನ್ನು ಸೆಲೆಕ್ಟ್ ಮಾಡಿ ಅವರು ಹಾಗೆ ಸೊಸೆಗೂ ಕೂಡ ಎಲ್ಲ ಡಿಸೈನ್ಸ್ಗಳನ್ನು ರೆಡಿ ಮಾಡಿಸಿದ್ದಾರೆ. ಎಲ್ಲ ಡಿಸೈನ್ಸ್ಗಳು ತುಂಬಾ ಚೆನ್ನಾಗಿವೆ. ಇಂಥ ಅತ್ತೆ ಪಡೆಯೋದಕ್ಕೆ ಸೊಸೆ ತುಂಬ ಪುಣ್ಯ ಮಾಡಿರಬೇಕು ಅಂತಲೇ ಅಂದ್ಕೊಳ್ತೀನಿ. ಇಲ್ಲಿ ನೋಡ್ಬೋದು ನೀವು, ಒಂದೊಂದು ಡಿಸೈನ್ ಕೂಡ ತುಂಬಾ ಚೆನ್ನಾಗಿವೆ. ನನಗಂತೂ ತುಂಬ ಇಷ್ಟ ಆಯಿತು. ಇವಾಗ ನಮ್ಮ ಟಿಪ್ಸ್ಗಳನ್ನು ನೋಡೋಣ. ಏನು ಅಂತಂದರೆ, ಇವಾಗ ಮನೆಯಲ್ಲಿ ಒಂದು ಮದುವೆ ಇದೆ ಅಂತಂದರೆ ಓಕೆ, ನಾವು ಮದುವೆ ಹೆಣ್ಣಿಗಾಗಿ ಅಂದರೆ ಮದುಮಗಳಿಗಾಗಿ ಅವಳದ್ದೇ ಒಂದು ದಿನ ಅಲ್ವಾ, ಒಂದು ಸ್ಪೆಷಲ್ ಆಗಿ ಇರಬೇಕು. ಹಾಗಾಗಿ ಆದಷ್ಟು ಚೆನ್ನಾಗಿರೋ ಡಿಸೈನ್ಗಳನ್ನು ಸೆಲೆಕ್ಟ್ ಮಾಡಿ, ವರ್ಕ್ ಕೂಡ ಚೆನ್ನಾಗಿರೋದನ್ನು ಸೆಲೆಕ್ಟ್ ಮಾಡಿ ಹಾಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಆರಿ ಮಗ್ಗಮ್ ವರ್ಕೆ ಹಾಕ್ಕೊಳ್ಬೇಕು. ಯಾಕೆ ಅಂತಂದರೆ ಕಂಪ್ಯೂಟ್ರ್ ವರ್ಕ್ ಆಗಲಿ ಅಥವಾ ಹೆಚ್ಚಾನೆಚ್ಚು ರೆಡಿಮೇಡ್ ವರ್ಕ್ ಆಗಲಿ ಅಷ್ಟೊಂದು ಇಷ್ಟಪಡೋದಿಲ್ಲ. ಅವುಗಳನ್ನು ಕೂಡ ತುಂಬ ಚೆನ್ನಾಗಿರುತ್ತೆ. ಆದರೆ ಒಂದು ಸ್ಪೆಷಲ್ ಡೇ ಅಂತಂದಾಗ ಸ್ಪೆಷಲ್ ಆಗಿರುವಂತಹ ವರ್ಕನ್ನು ನೀವು ಸೆಲೆಕ್ಟ್ ಮಾಡಿ ಹಾಕಿಸ್ಕೊಳ್ಬೋದು. ಆದರೆ ಮನೆಯಲ್ಲಿ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಗಳಿವೆ ಅಂತ ಅಂದಾಗ ಆದಷ್ಟು ನಾವು ಇಲ್ಲಿ ಕಂಪ್ಯೂಟರೈಸ್ಡ್ ಮಷಿನ್ ವರ್ಕ್ಗಳನ್ನು ಏನು ಹಾಕ್ತಾ ಇದ್ದಾರೆ ಅಲ್ವಾ, ಅವುಗಳಲ್ಲಿ ನಾವು ಸೆಲೆಕ್ಟ್ ಮಾಡಬಹುದು ಅಥವಾ ರೆಡಿಮೇಡ್ ಬ್ಲೌಸ್ಗಳನ್ನು ಕೂಡ ನಾವು ತಗೊಳ್ಬಹುದು. ಇವಾಗ ನಾನು ರೆಡಿಮೇಡ್ ಬ್ಲೌಸ್ ಲುಕ್ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮುಂದೆ ಒಂದು ನನ್ನ ಫೋಟೋನ ಶೇರ್ ಮಾಡ್ಕೊಂಡಿದ್ದೀನಿ, ಮುಂದೆ ನೋಡಬಹುದು ನೀವು. ಹಾಗೆ ಇನ್ನೊಂದು ಟಿಪ್ಸ್ ಹೇಳಬೇಕು ಅಂತಂದರೆ, ನಾವು ಯಾವಾಗಲೂ ಕೂಡ ನಮಗಾಗಿ ಶಾಪಿಂಗಿಗೆ ಹೋದಾಗ ಒಂದು ಸೀರೆ ಆಗಲಿ ಒಂದು ಬ್ಲೌಸ್ ಆಗಲಿ ಏನು ಕೂಡ ನಮಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಆದರೆ ಯಾವಾಗಾದರೂ ಸುಮ್ಮನೆ ಇವಾಗ ಬೇರೆಯವ್ರ ಜೊತೆ ಹೋಗಿರ್ತೀವಿ ಅಲ್ವಾ, ಆವಾಗ ಇಷ್ಟ ಆಗುತ್ತೆ, ಆದರೆ ನಾವು ತಗೊಳ್ಳೋದಿಲ್ಲ. ಅದನ್ನು ನಾವು ಒಂದು ದೊಡ್ಡ ತಪ್ಪು ಮಾಡ್ತೀವಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೀನಿ. ನಾನು ಒಂದು ಮಾಲ್ಗೆ ಹೋದಾಗ ಒಂದು ಬ್ಲೌಸು ತುಂಬಾ ಇಷ್ಟ ಆಗಿತ್ತು ನನಗೆ. ಆದರೆ ಸೀರೆನ ನಾನು ಒಂದು ಫಂಕ್ಷನ್ಗೆ ಉಟ್ಕೊಳ್ಬೇಕು ಅಲ್ವಾ, ನಮ್ಮ ಅಕ್ಕನ ಆ್ಯನಿವರ್ಸರಿಗೆ ಉಟ್ಕೊಂಡಿದ್ದು. ಆ ಸೀರೆನ ನಾನು ಜೊತೆಗೆ ಒಯ್ದಿರಲಿಲ್ಲ. ಆದರೆ ಆ ಬ್ಲೌಸು ತುಂಬ ಇಷ್ಟ ಆಗಿರೋದ್ರಿಂದ ಅದನ್ನು ತಗೊಂಡೆ ನಾನು. ಇಲ್ಲಿ ನೋಡ್ಬೋದು ನೀವು, ಫೋಟೋ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ, ಸ್ಕ್ರೀನ್ ಮೇಲೆ ನೋಡ್ಬೋದು. ಈ ಬ್ಲೌಸನ್ನು ನನಗೆ ತುಂಬ ಇಷ್ಟ ಆಗಿರೋದ್ರಿಂದ ಅವಾಗಿಂದ ಆವಾಗಲೇ ನಾನು ಟ್ರೈ ಮಾಡಿದೆ. ಅದನ್ನು ಒಂದು ಸ್ಟಿಚ್ ಕೂಡ ನಾನು ಹೊರಗಡೆ ಮಾಡಿಸಿಲ್ಲ. ಯಾವ ಥರ ಶಾಪಿಂಗ್ ಮಾಲಿಂದ ತಂದಿದ್ದೀನಿ ಅಲ್ವಾ, ಅದೇ ಥರ ನಾನು ಹಾಕ್ಕೊಂಡಿದ್ದೀನಿ. ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಲ್ಲರೂ ಕೂಡ ಈ ವರ್ಕನ್ನು ಎಲ್ಲಿ ಹಾಕ್ಸಿದ್ದೀರಾ ಅಂತಲೇ ಕೇಳ್ತಾ ಇದ್ರು, ಅಷ್ಟೊಂದು ಚೆನ್ನಾಗಿ ಕಾಣಿಸ್ತಾ. ಇದರ ಫುಲ್ ವಿಡಿಯೋ ಬೇಕು ಅಂತಂದರೆ ಇದರದ್ದು ಒಂದು ಈ ಬ್ಲೌಸಿಂದು ವಿಡಿಯೋನ ಮಾಡಿ ನಾನು ಶೇರ್ ಮಾಡ್ಕೊಳ್ತೀನಿ. ಶಾರ್ಟ್ ವಿಡಿಯೋ ನೋಡ್ಬೋದು.
ಬೇಕು ಅಂತಂದರೆ ಕಮೆಂಟ್ ಮಾಡಿ ಹಾಕ್ತೀನಿ ನಾನು. ಹಾಗೆ ಇಲ್ಲಿ ಒಂದು ವರ್ಕನ್ನು ನೋಡ್ತಾ ಇದ್ದೀರಲ್ವ, ಇದರ ಅಂದಾಜು ನನಗೆ ಅಷ್ಟೊಂದು ಗೊತ್ತಿಲ್ಲ. ಇದು ಒಂದು ಅಂದಾಜು ಹೇಳಬೇಕು ಅಂತಂದರೆ ಒಂದು 8,000ರಿಂದ 10,000 ಆಗಿರ್ಬೋದು ಈ ಬ್ಲೌಸ್ ವರ್ಕ್ಗೆ. ಇದನ್ನು ನೋಡ್ತಾ ಇದ್ದೀರಾ, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಹಾಗಾಗಿ ಮನೆಯಲ್ಲಿ ಒಂದು ಚಿಕ್ಕ ಪುಟ್ಟ ಫಂಕ್ಷನ್ಗಳಿದ್ದಾಗ ಅಂದರೆ ಒಂದು ಹಳ್ಳಿಗಳಲ್ಲಿ ಒಂದು 2,000ರಿಂದ 3,000 ರೂಪಾಯಿ ಸೀರೆಯನ್ನು ತಗೊಳ್ತಾರೆ. ಆದರೆ ಅದಷ್ಟೇ ಅದು ಸೀರೆಗೇನು ದುಡ್ಡು ಕೊಟ್ಟಿರ್ತಾರೆ ಅಲ್ವಾ, ಅಷ್ಟೇ ಒಂದು ಖರ್ಚು ಮಾಡಿ ಬ್ಲೌಸನ್ನು ಕೂಡ ವರ್ಕ್ ಹಾಕಿಸ್ಕೊಳ್ತಾ ಇದ್ದಾರೆ. ಹಾಗಾಗಿ ಅವರಿಗಾಗಿ ನಾನು ಹೇಳ್ತಾ ಇದ್ದೀನಿ, ಆದಷ್ಟು ಕಂಪ್ಯೂಟರೈಸ್ಡ್ ವರ್ಕ್ ಮಷೀನಿಂದ ಏನು ಹಾಕ್ತಾರೆ ಅಲ್ವಾ, ಆ ಬ್ಲೌಸ್ಗಳನ್ನು ಕೂಡ ನೀವು ಹಾಕಿಸ್ಕೊಳ್ಬೋದು. 1,000 ರೂಪಾಯಿಯಲ್ಲಿ ಅಥವಾ 1,500 ರೂಪಾಯಿಯಲ್ಲಿ ಕೂಡ ತುಂಬ ಚೆನ್ನಾಗಿ ಹಾಕ್ಕೊಡ್ತಾರೆ. ಹಾಗೆ ನೀವು ರೆಡಿಮೇಡ್ ಬ್ಲೌಸ್ಗಳನ್ನು ಕೂಡ ತಗೊಳ್ಬಹುದು. ನನ್ನ ಬ್ಲೌಸಿನ ರೇಟ್ ಹೇಳಬೇಕು ಅಂತಂದರೆ 1,600. ತುಂಬಾ ಚೆನ್ನಾಗಿತ್ತು. ಇಷ್ಟೊಂದು ವಿಡಿಯೋನ ನೋಡಿದ್ದೀರಾ ಅಂತಂದರೆ ನಿಮಗೆ ವಿಡಿಯೋ ಇಷ್ಟ ಆಗಿದೆ ಅಂತ ಅರ್ಥ. ಇಷ್ಟ ಆದರೆ ಲೈಕ್ ಮಾಡಿ, ಮುಂದೆ ಕಂಟಿನ್ಯೂ ಆಗಿ ನೋಡಿ. ಹಾಗೆ ಇನ್ನೊಂದು ಮಾತು, ನಾನು ಹೇಳಿದ್ದೀನಿ ಅಂತ ಯಾವಾಗಾದರೂ ಬೇರೆಯವ್ರ ಜೊತೆ ಹೋದಾಗ, ಶಾಪಿಂಗ್ ಹೋದಾಗೆಲ್ಲ ನಿಮಗೆ ಇಷ್ಟ ಆದದ್ದನ್ನು ತಗೊಂಡು ಬರೋದಕ್ಕೆ ಹೋಗಬೇಡಿ. ಅದನ್ನು ಒಂದು ತಲೆಯಲ್ಲಿ ಅದರ ಒಂದು ಮ್ಯಾಚಿಂಗ್ ಅಂತ ಅನ್ನೋದು ಇರಬೇಕು, ಆವಾಗ ಮಾತ್ರ ಅದು ಯೂಸ್ ಆಗುತ್ತೆ ಮುಂದೆ. ಇಲ್ಲ ಅಂತಂದರೆ ಯಾವತ್ತೂ ಕೂಡ ಅದು ಯೂಸ್ ಆಗೋದಿಲ್ಲ. ಹಾಗೆ ಅದು ಮನೆಯಲ್ಲೇ ಒಂದು ಮೂಲೆಯಲ್ಲಿ ಉಳ್ಕೊಳ್ಳುತ್ತೆ. ಹಾಗಾಗಿ ಆದಷ್ಟು ನೋಡಿ ಶಾಪಿಂಗ್ ಮಾಡಿ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕಂಪ್ಯೂಟರೈಸ್ಡ್ ಮಷಿನ್ ವರ್ಕ್ ಕೂಡ ನೋಡ್ಬೋದು, ಎಷ್ಟು ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಇದು ಕೇವಲ 500 ರೂಪಾಯಿಗೆ ಮಾತ್ರ. ಇದನ್ನು ತಗೊಂಡು ಸ್ಟಿಚ್ ಮಾಡ್ಕೊಳ್ಬಹುದು. ಇದು ಸ್ಟಿಚ್ ಮಾಡೋದಕ್ಕೆ 200 ಅಥವಾ 250, ಜಾಸ್ತಿ ಅಂದರೆ ಒಂದು 250 ಮಾತ್ರ ತಗೋತಾರೆ ಅಷ್ಟೇ. ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ.